ಎಲ್ರಿಗೂ ನಮಸ್ಕಾರ. ಆ, ತುಂಬಾ ಖುಷಿ ಆಯ್ತು ಇವತ್ತು ನಾನು ಇಲ್ಲಿ ಬಂದಿದ್ದು. ಫಸ್ಟ್ ಟೈಮ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಈ ಥರದೊಂದು ಜಾತ್ರಾ ಮಹೋತ್ಸವ. ತುಂಬಾ ವಿಜೃಂಭಣೆಯಿಂದನೇ ನಡೀತು. ಸಂತೋಷ್ ಅವ್ರು ಹೇಳ್ದಂಗೆ ಆ, ಘಾಟಿ ಸುಬ್ರಹ್ಮಣ್ಯ ಜಾತ್ರೆ, ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಾಯ್ತು. ಅಂಡ್ ನನ್ನ ಎಲ್ಲ ಕರೆಸಿದ್ದು ಕೇಶವ್ ಅವರು. ತುಂಬಾ ಖರ್ಚು ಮಾಡಿ ರೈತರಿಗೆ ತುಂಬಾ ಒಳ್ಳೇದಾಗ್ಬೇಕು ಅಂತ ತುಂಬಾ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಅವರೇ ಸ್ವತಃ ರೈತ ಅಂತ ಕೂಡ ಅನ್ಸ್ಕೊಂಡಿದ್ದಾರೆ. ಅದನ್ನ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ತುಂಬಾ ಅಗ್ರಿಕಲ್ಚರ್ ಇವಾಗ ಅಷ್ಟೇ ಮಾತಾಡ್ಕೊಂಡು ಬರ್ತಾ ಇದ್ದೆ, ಏನೇನೆಲ್ಲ ಮಾಡ್ತಾರೆ ಅಂತ ಅನ್ನೋದು. ಅಂಡ್ ಅವ್ರ ಅಪ್ಪನ ಆಸೆಗೋಸ್ಕರ ಇವತ್ತು ಈ ಜಾತ್ರೆ ಮಹೋತ್ಸವ ಅವ್ರು ನಡೆಸಿರೋದು ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ಒಂದು ತಂದೆ ಕನಸನ್ನ ಎಷ್ಟು ಚೆನ್ನಾಗಿ ಒಬ್ಬ ಮಗ ಆ, ಅದನ್ನ ಪೂರೈಸಿದ್ದಾರೆ ಅಂತ ಅನ್ನೋದು ನೋಡಿದಾಗ. ಅಂಡ್ ನಾನು ಜಾತ್ರೆ ಅಲ್ಲಿಂದನೂ ಒಂದು ಪ್ರೊಸೆಷನ್ ಅಂದ್ರೆ ಮೆರವಣಿಗೆಯಲ್ಲಿ ಹೋದ್ವಿ ನಾವು ಆ ಹಸುಗಳ ಜೊತೆ. ತುಂಬಾ ಅದ್ಭುತವಾಗಿತ್ತು. ಅಂಡ್ ಎಲ್ರೂ ಎಲ್ಲಾ ತರದ್ದು ನೋಡಕ್ ಸಿಕ್ತು ನನ್ಗೆ. ಆ, ತುಂಬಾ ಡಿಫ್ರೆಂಟ್ ಕೈಂಡ್ ಆಫ್ ಓರಿಗಳನ್ನ ನೋಡಿದೆ ನಾನು. ಆ, ತುಂಬಾ ಚೆನ್ನಾಗಾಯ್ತು ಅದೆಲ್ಲ. ಆ, ಈ ಒಂದು ಎಕ್ಸ್ಪೀರಿಯನ್ಸ್ ನೋಡೋದಕ್ಕೆ ಅವಕಾಶ ಮಾಡ್ಕೊಡೋದಕ್ಕೆ thanks ಹೇಳಕ್ ಇಷ್ಟಪಡ್ತೀನಿ. ಅಂಡ್ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಇನ್ನೂ ಜಾಸ್ತಿ ಜಾಸ್ತಿ ಜನಕ್ಕೆ ಒಳ್ಳೇದ್ ಮಾಡಿ ಅಂತ ಹೇಳ್ತೀನಿ. Thank you so much.